ನಾನು ಟೆನ್ ಇಯರ್ಸ್ ಬ್ಯಾಕು ಕಾಳಾಗ್ತಾಯಿದ್ದೆ ಮೇಡಮ್.
ಹಾಂ,
ಆ್ಯಕ್ಚುಲಿ ಅದು ನಿಲ್ಲಿಸ್ಬಿಟ್ಟೆ, ಆವಾಗಿಂದೇನೋ ಈ ಪ್ರಾಬ್ಲಮ್ ಇರಬೇಕು ಹಂಗಾರೆ.
ಭಾಳ ಒಳ್ಳೆ ಪಾಸಿಟಿವ್ನೆಸ್ ಬರುತ್ತೆ ಸರ್ ಲೈಫಲ್ಲಿ.
ಇಲ್ಲ ಇಲ್ಲ, ಅದು ಏನು ಬಂತೋ ಏನೋ ಗೊತ್ತಿಲ್ಲ. ಅಲ್ಲಿ ಮಹಾರಾಣಿ ಕಾಲೇಜ್ ಅಂತಿದೆಯಲ್ಲ, ಡೈಲಿ ಕಾಳಾಗ್ತಾಯಿದ್ದೆ ಅಲ್ಲಿ. ಬಟ್ ಆಮೇಲೆ ಅದನ್ನು ನೋಡ್ಬಿಟ್ಟು ಯಾರೋ ಮನೆಯವರು ಮದುವೆ ಮಾಡಿಬಿಟ್ರು. ಆವಾಗಿಂದೇನೋ ಈ ಥರ ಪ್ರಾಬ್ಲಮ್ ಆಗಿರಬೇಕು ಹಂಗಾರೆ. ನಮಸ್ಕಾರಗಳು ಎಲ್ಲರಿಗೂ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಎಪಿಸೋಡಲ್ಲಿ ಗಂಡ ಬಂದು ಹೆಂಡತಿ ಅವ್ರಿಗೆ ಡೀಲ್ ಕೊಟ್ಟಿದ್ದಾರೆ. ಇವ್ರ ಹೆಸರು ಬಂದು ಶ್ರೀವತ್ಸ ಅಂತ. ನನ್ನ ವೈಫ್ಗೆ ಟ್ರ್ಯಾಪ್ ಮಾಡಿ ಅಂತ ಹಿಂಗೇನೆ ಕಳಿಸ್ಯಾರೆ. ಅವ್ರ ವೈಫ್ ಹೆಸರು ಏನು ಅಂತ ಕಳಿಸಿಲ್ಲ. ಬನ್ನಿ ಕಾಲ್ ಮಾಡುವ ಶ್ರೀವತ್ಸ ಅವ್ರ ವೈಫ್ಗೆ. ಹಲೋ,
ಹಲೋ,
ಹಾಂ ಮೇಡಮ್, ಇದ್ಯಾರು ಶ್ರೀವತ್ಸ ಅವ್ರ ವೈಫಾ?
ಯಾರು ಮಾತಾಡ್ತಾ ಇರೋದು?
ನಾನು ಪ್ರಸಾದ್ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ,
ಇಲ್ವಾ ಅವರು?
ಇಲ್ಲ, ಅವ್ರು ಹೊರಗಡೆ ಹೋಗಿದ್ದಾರೆ. ಹೇಳಿ, ಏನು ಸಮಾಚಾರ?
ಅದೇ ನಿಂಬೆಹಣ್ಣು ಒಂದು ತರಬೇಕೋ ಮೂರು ತರಬೇಕೋ ಅಂತ ಸ್ವಲ್ಪ ಕನ್ಫ್ಯೂಷನ್ಲಿದ್ದೆ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ ನೀವು?
ನಾವು ಬಂದು ಬೆಂಗಳೂರವರು.
ಸರಿ,
ಎಷ್ಟು, ಒಂದಾ ಮೂರಾ ಮೇಡಮ್?
ಏನು ಅಂತ ಅರ್ಥ ಆಗಲಿಲ್ಲ ನನಗೆ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಏನು ಅಂತ.
ಓ, ನಿಮ್ಗೆ ವಿಚಾರನೇ ಗೊತ್ತಿಲ್ವ, ಹೇಳಿಲ್ವೇನೋ ಎಲ್ಲೋ. ಮೇಡಮ್ ಏನಂತಂದರೆ, ನನ್ನ ವೈಫು ಯಾಕೋ ಈ ಸೈಕ್ಲೋನ್ ಹಿಂದಿನ ದಿವಸ ಒಂಥರ ಆಡ್ಬಿಟ್ಲು ಮನೆಯಲ್ಲಿ.
ಓಕೆ
ಈ ಯಾವಾಗ ಚಂಡಮಾರುತ ಬರ್ತದೆ, ಯಾವಾಗ ಸೈಕ್ಲೋನ್ ಆಗುತ್ತೆ, ಅದ್ರ ಹಿಂದಿನ ದಿವಸ ಒಂಥರ ಆಡ್ತಾಳೆ ಮನೆಯಲ್ಲಿ.
ಓಕೆ
ಅದಕ್ಕೇ ನಾನು ಯಾರೋ ಶಾಸ್ತ್ರ ಹೇಳೋರು ಕೇಳಿದ್ದಕ್ಕೆ ಈಗ ನಿಂಬೆಹಣ್ಣು ಮತ್ತು ಒಂದು ಹಿಡಿ ಉಪ್ಪು ಮತ್ತು ಒಂದಷ್ಟು ಒಣಮೆಣ್ಸಿನ್ಕಾಯಿ ತಗೊಂಡು ಮೂರು ಸಲ ಇಳಿ ತೆಗೆದ್ಬಿಟ್ಟು ಹಿಂದಿನ ದಿವಸ ಎಲ್ಲೋ ನೀರಿಗೆ ಬಿಟ್ಬಿಡಿ ಅಂತ ಹೇಳೋರೆ.
ಓಕೆ,
ಅದಕ್ಕೆ ಈಗ ಒಂದು ನಿಂಬೆಹಣ್ಣು ಅಥವಾ ಮೂರು ನಿಂಬೆಹಣ್ಣು ಅಂತ ಗೊತ್ತಾಗಲಿಲ್ಲ.
ಒಂದೇ ನಿಂಬೆಹಣ್ಣು
ಬೆಳಗ್ಗೆ ಟೈಮು ಅಥವಾ ಯಾವ ಯಾವ ಟೈಮು ಮೇಡಮ್?
ಸಾಯಂಕಾಲ ಮಾಡಿ
ಈ ಕಡೆ ನಂಜನಗೂಡಿಗೆ ಹಾಕ್ಬೋದಾ ಅಥವಾ ಪಟ್ಟಣಕ್ಕೆ ತಗೊಂಡೋಗೋದಾ ಮೇಡಮ್ ಹಂಗಾರೆ?
ಹರಿಯೋ ನೀರು ಹಾಕಿದ್ರೆ ಸಾಕು.
ಆಮೇಲೆ ಇದೇನು ಎಫೆಕ್ಟ್ ಇರಲ್ಲ ಅಂತೀರಾ?
ಹಂಗಲ್ಲ, ಅದೇನು ಅಂದರೆ ಕೆಲವು ಗ್ರಹ ದೋಷಗಳಿದ್ರೆ ಆ ಥರ ಆಗತ್ತೆ, ಸರಿ ಹೋಗುತ್ತೆ ಬಿಡಿ ನಿಧಾನಕ್ಕೆ, ಏನು ಯೋಚನೆ.
ಹಾಂ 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 ಅದೇ ಮೇಡಮ್, ಎಲ್ಲ ಬೇರೆ ದಿವಸ ಎಲ್ಲ ಕಾಮಾಗಿ ಆರಾಮಾಗಿ ಇರ್ತಾಳೆ ಅವಳು ಚಿನ್ನದಂಥ ಹೆಂಡ್ತಿ. ಆದರೆ ಯಾವಾಗ ಈ ಚಂಡಮಾರುತ ಸೈಕ್ಲೋನ್ ಅಂತ ಬರ್ತದೆ, ಹಿಂದಿನ ದಿವಸ ನಮಗೆಲ್ಲರಿಗೂ ಚಂಡಿ ಬಿಡಿಸ್ತಾಳೆ.
ಏ ಸರ್, ನಿಮ್ಮ ಸ್ವಂತ ಹೆಂಗ್ ಗೊತ್ತಾ, ನಾನು ಒಂದು ಹೇಳ್ತೀನಿ ಕೇಳಿ, ಭಯ ಪಟ್ಕೊಳ್ಬೇಡಿ. ಸೈಕ್ಲೋನಿಂದ ಎಫೆಕ್ಟ್ ಆಯ್ತು ಆ ಥರ ಎಲ್ಲ ಏನಿಲ್ಲ.
ಹಾಂ,
ನರ್ವಸ್ ಸಿಸ್ಟಮ್ ಮೇಲೂ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಸೈಂಟಿಫಿಕ್ ಆಗಿ
ಓಹೋ, ತಲೆ ಸರಿ ಇಲ್ವಾ ಅವಳದು?
ಅಷ್ಟೇ. ಇನ್ನೇನು ಕೆಟ್ಟದ್ದು ಒಳ್ಳೇದೆಲ್ಲ ನಮ್ಮಲ್ಲೇ ಇದೆ ಸರ್, ಹೊರಗಡೆ ಇಲ್ಲ.
ಅಲ್ಲ, ಬಟ್ ಯಾಕೆ ಸೈಕ್ಲೋನ್ ಹಿಂದಿನ ದಿವಸನೇ ಯಾಕೆ ಹಿಂಗೆ ಆಡ್ತಾಳೆ ಅಂತ?
ಸೈಂಟಿಫಿಕ್ ಆಗಿ ಏನಂದ್ರೆ ನರ್ವಸ್ ಸಿಸ್ಟಮ್ ಮೇಲೆ ಕೆಲವ್ರಿಗೆ ಎಫೆಕ್ಟ್ ಆಗುತ್ತೆ.
ಹಾಂ, Okay okay.
ಬ್ಲಡ್ ಸರ್ಕ್ಯುಲೇಷನ್ ವೇರಿ ಆದಾಗ ಆ ಥರ ಆಗುತ್ತೆ.
ಬಟ್ ನಾವೇನು ಅನ್ಕೊಂಬಿಟ್ಟು ಅಂದರೆ ಈ ಗಾಳಿ ಬೀಸ್ತದಲ್ಲ ಆ ಕಡೆ ಚಂಡಮಾರುತ, ಅವಾಗ ಇವಳಿಗೂ ಗಾಳಿ ಮೆಟ್ಕೊಂಡಂಗೆ ಆಯ್ತದೆ ಅಂತ ಅಂದ್ಕೊಂಡಿದ್ದೋ.
ಹಂಗಲ್ಲ, ಆ ಥರ ಅಲ್ಲ. ಅದು ನಾವು ಅನ್ಕೊಳ್ಳೋದು, ಕೆಲವೆಲ್ಲಾನು ಎಫೆಕ್ಟ್ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಅದೇ ನೀವು ನರ್ವಸ್ ಸಿಸ್ಟಮ್ ಎಲ್ಲ ಎಫೆಕ್ಟ್ ಆದಾಗ ಈ ಥರ ಎಲ್ಲ ಆಗುತ್ತೆ.
ಹೋದ ತಿಂಗಳು ಫಂಗಲ್ ಅಂತ ಬಂದಿತ್ತಲ್ಲ ಮೇಡಮ್, ಆವಾಗಲೂ ನಾನು ಪೊಂಗಲ್ ಮಾಡಿಬಿಟ್ಟು ಮನೆಯಲ್ಲಿ ಹನ್ನೊಂದು ಜನಕ್ಕೆ ಕೊಟ್ಟೆ. ಆವಾಗಲೂ ಇದೇ ಕತೆ ಆಗಿತ್ತು.
ಸಣ್ಣ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಸ್ಪೆಷಲಿ ಏನ್ ಗೊತ್ತಾ ಸರ್, ನಾಯಿಗಳಿಗೆ ಊಟ ಹಾಕೋದು, ಪಕ್ಷಿಗಳಿಗೆ ಆ ಧಾನ್ಯ ಹಾಕ್ತಾರಲ್ಲ ಅದು ಹಾಕೋದು,
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಹಸುಗೆ ಬಾಳೆಹಣ್ಣು ತಿನ್ಸೋದು ಅಥವಾ ಹುಲ್ಲು ಹಾಕೋದು, ಏನೋ ಒಂದು ನಿಮ್ ಕೈಯಲ್ಲಾಗಿದ್ದ ಸೇವೆ ದೇವಸ್ಥಾನದಲ್ಲಿ ಭಕ್ತಾದಿಗಳು ಪ್ರಸಾದ ಹಂಚೋದು, ಆ ಥರದ್ದೆಲ್ಲ ಮಾಡಿದ್ರೆ ಏನ್ ಇಲ್ ಎಫೆಕ್ಟ್ ಇದ್ರು ಎಲ್ಲ ಹೊಟ್ಟೋಗುತ್ತೆ.
ಹ್ಞೂ ನಾನು ಟೆನ್ ಇಯರ್ಸ್ ಬ್ಯಾಕು ಕಾಳಾಗ್ತಾಯಿದ್ದೆ ಮೇಡಮ್.
ಹಾ,
ಆ್ಯಕ್ಚುಲಿ ಅದು ನಿಲ್ಲಿಸ್ಬಿಟ್ಟೆ, ಆವಾಗಿಂದೇನೋ ಈ ಪ್ರಾಬ್ಲಮ್ ಇರಬೇಕು ಹಂಗಾರೆ.
ಬಹಳ ಒಳ್ಳೆ ಪಾಸಿಟಿವ್ನೆಸ್ ಬರುತ್ತೆ ಸರ್ ಲೈಫಲ್ಲಿ.
ಇಲ್ಲ ಇಲ್ಲ, ಅದೇನು ಬಂತೋ ಏನೋ ಗೊತ್ತಿಲ್ಲ. ಅಲ್ಲಿ ಮಹಾರಾಣಿ ಕಾಲೇಜ್ ಅಂತಿದೆಯಲ್ಲ, ಡೈಲಿ ಕಾಳಾಗ್ತಾಯಿದ್ದೆ ಅಲ್ಲಿ. ಬಟ್ ಆಮೇಲೆ ಅದನ್ನು ನೋಡ್ಬಿಟ್ಟು ಯಾರೋ ಮನೆಯವರು ಮದುವೆ ಮಾಡಿಬಿಟ್ರು. ಆವಾಗಿಂದೇನೋ ಈ ಥರ ಪ್ರಾಬ್ಲಮ್ ಆಗಿರಬೇಕು ಹಂಗಾರೆ.
ಓಕೆ,
ಹ್ಞೂ ಮೇಡಮ್, ನಿಮ್ಮ ಹೆಸರು?
ಈಗ ತಾನೇ ನೀವು ಮಾತಾಡಿದ್ರಲ್ಲ ಶ್ರೀವತ್ಸ ಅಂತ,
ಮಾತಾಡಿದೆ, ಬಟ್ ಹೆಸರು ಗೊತ್ತಾಯ್ತಾ ಇಲ್ಲ. ಶ್ರೀವತ್ಸ ಅವ್ರ ವೈಫ್ ಅಂತ ಗೊತ್ತು.
ಅಷ್ಟು ಗೊತ್ತಿದ್ರೆ ಸಾಕು ಸರ್.
ಹಾಂ ಹಾಂ, ಶ್ರೀ ಎಲ್ಲರೂ ಶ್ರೀವತ್ಸ ಅವ್ರ ವೈಫ್ ಅಂತಲೇ ಕರೆಯೋದಾ?
ಹೌದು,
ಓಹ್, ತುಂಬ ಒಳ್ಳೆಯ ಹೆಸರು, ಎಲ್ಲೂ ಕೇಳಿರಲಿಲ್ಲ ಈ ಥರ ಹೆಸರು.
thank you.
The number you have dialed.
ಮತ್ತೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಟ್ ಮಾಡ್ತಾಯಿದ್ದಾರೆ. ನಂಬರ್ ಕಳಿಸಿದ್ದವರು ಶ್ರೀವತ್ಸ ಅವರೇ, ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕೋಣ ಬನ್ನಿ.
ಹಲೋ,
ಸರ್ ನಮಸ್ಕಾರ,
ನಮಸ್ತೆ.
rj sunil ಅಂತ ಮಾತಾಡೋದು.
ಹಾ ನಮಸ್ತೆ ನಮಸ್ತೆ, ಹೇಳಿ ಸರ್.
ನಿಮ್ಮ ವೈಫ್ಗೆ ಏನು ನಿಮ್ಮ ಹೆಸರು ಅಂದಿದ್ದಕ್ಕೆ ನೀವೇ ಹೇಳಿದ್ರಲ್ಲ ಶ್ರೀವತ್ಸ ಅವ್ರ ವೈಫು, ಅದೇ ನನ್ನ ಹೆಸರು ಅಂದರು. ಅವ್ರಿಗೆ ಕಾನ್ ಕಾಲ್ ಹಾಕಿ ಇವಾಗ.
ಹೇಳಿ ಹೇಳಿ. Okay okay okay.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ.
ಹಲೋ, ಹಾಂ ಹೇಳ್ರಿ.
ಹಲೋ, ಏನಮ್ಮ ಫೋನ್ ಎತ್ಕೊಂತ ಇಲ್ಲ? ಆಗಲೇ ಫೋನ್ ಮಾಡಿದೆ, ಬಿಸಿ ಬಂತು. ಯಾರ ಹತ್ರ ಮಾತಾಡ್ತಿದ್ದೆ?
ಯಾರೋ ಪ್ರಸಾದ್ ಅಂತೆ ಫೋನ್ ಮಾಡಿದ್ರಪ್ಪ, ನಿಮ್ಮ ಫ್ರೆಂಡ್ ಯಾರ್ರೀ ಪ್ರಸಾದ್?
ಹ್ಞೂ ಹೌದಾ?
ಕಾಳು ಮನುಷ್ಯನಾ?
ಯಾವ ಕಾಳು?
ಒಳ್ಳೆ ಕತೆ. ನಿಮ್ಮ ಹೆಸ್ರೇನು ಅಂತ ಕೇಳ್ದ. ನಾನು ಶ್ರೀವತ್ಸ ಅವ್ರ ಮಿಸಸ್. ನಿಮ್ಮ ಹೆಸರು ಅದೇನಾ ಅಂದ.
ಹ್ಞೂ
ಹೌದು, ನನ್ನ ಕರೆಯೋದೇ ಶ್ರೀವತ್ಸ ಅವ್ರ ಮಿಸಸ್ ಅಂತ ಅಂದೆ. ಮಹಾರಾಣಿ ಕಾಲೇಜ್ ಹತ್ರ ಕಾಳಾಕ್ತಿದ್ದೆ ಅಂದ, ಅದಕ್ಕೆ ಇಟ್ಟೆ ಫೋನ್.
ಹೇಳ್ಬೇನು ಒಳ್ಳೆ ಹೆಸರು. ಹೌದಾ?
ನೀನ್ ಕಾಳಾಕೊಂಡೇ ಇರಪ್ಪ ಅಂತ. ಕರೆಕ್ಟ್ ತಾನೆ? ನನ್ನ ಹೆಂಡತಿ ಚಂಡಿ ತರ ಆಡ್ತಾಳೆ, ನಿಂಬೆಹಣ್ಣು ಮೂರ್ ನಿಂಬೆಹಣ್ಣು ತರ್ಬೇಕಾ ಒಂದ್ ನಿಂಬೆಹಣ್ಣು ತರ್ಬೇಕಾ ಅಂದ.
ಕರೆಕ್ಟ್. ಹ್ಞೂ
ನಿಂಬೆಹಣ್ಣು ತರೋದು ಬಿಡೋದು ನಿನ್ನಿಷ್ಟಪ್ಪ, ಎಲ್ಲ ನಮ್ ನಮ್ ಸಿಸ್ಟಮ್ ಅಲ್ಲೇ ಇರುತ್ತೆ ಸೈಂಟಿಫಿಕ್ ಆಗಿ.
ನರ್ವಸ್ ಸಿಸ್ಟಮ್ ವೀಕ್ ಆದ್ರೆ ಇದೆಲ್ಲ ಆಗುತ್ತೆ ಅಂದೆ.
ಓಕೆ ಓಕೆ okay okay
ಅಲ್ಲ, ಬರೀ ಅಷ್ಟೇ ಹೇಳಿದ್ದ ನೀವು. ನೀವು ಪ್ರಾಣಿಗಳಿಗೆ ಏನೋ ಆಹಾರ ಕೊಡಿ, ಪಕ್ಷಿಗಳಿಗೆ ಕಾಳಾಕಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಕಾಳಾಕ್ತಾ ಇದ್ದೆ ಅಂತ ಅಂದರೆ ನೀವು ಹಿಂಗಿಂಗೆ ಹೆಂಗೆಂಗೋ ತಿರುಗಿಸ್ಕೊಂಡು ಹೇಳ್ತಾ ಇದ್ದೀರಲ್ಲ, ಸರಿನಾ ನೀವು ಹೇಳ್ತಿರೋದು ಇವಾಗ?
ಕಾ ಕಾಳು ಹಾಕ್ರಿ ಅಂದ್ರೆ ಕಾಳು ಹಾಕೊಳ್ಳಿ ಅಂತಂದೆ ನಾನು.
ಹ್ಞೂ ಹಾಂ, ನಾನು ಕಾಳಾಕ್ತಿದ್ದು ಯಾವ ಕಾಳು ಹಾಕ್ತೆ ಅದನ್ನು ಹೇಳಿದೆ. ನೀವು ಒಳ್ಳೆ ಅದನ್ನು ಕೋಪಿಸ್ಕೊಂಡು ಕಟ್ ಮಾಡಿದ್ರೆ ನೀವು ಪಟಕ್ ಅಂದ್ಬಿಟ್ಟು ಫೋನು ಎತ್ತಿದ್ದಾರಂಗೆ.
Great conference call, so nice.
ಸಿಕ್ಕಾಪಟ್ಟೆ ನೈಸೇ. ಯಾಕಂದರೆ ಮೇಡಮ್ ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
R J Sunil ಅಂತ
ಹಾ,
ಗ್ರೇಟ್ ಆರ್ಟಿಸ್ಟು.
ನನಗ್ ಮಾತಾಡಿದ್ರಲ್ಲೇ ಗೊತ್ತಾಗುತ್ತೆ ಆರ್ಟಿಸ್ಟ್ ಅಲ್ವೋ ಅಂತ.
ಏನಿಲ್ಲ.
ಜೊತೆಗೆ ಏನಂತಂದ್ರೆ ಅವ್ರದ್ದು ಯಾವಾಗಲೂ ಕೇಳ್ತಾ ಇರ್ತೀನಿ ನಾನು.
ಹಾ,
ನೋಡೋಣ ನಿನಗೆ ಯಾವ ಥರ ಫ್ರಾಂಕ್ ಮಾಡ್ತಾರೆ ಕಾಲು ನೋಡೋಣ, let us see ಅಂತ ಅವ್ರ ನಂಬರ್ ಕೊಟ್ಟಿದ್ದೆ, ಇವತ್ತು ಮಾಡಿದ್ದಾರೆ.
ಅಲ್ಲ, ಒಂಥರ ಡಿಫ್ರೆಂಟ್ ಆಗಿ ಮಾತಾಡಿದ್ರು ಎಲ್ಲಾರ್ಗಿಂತ.
ಏ ತುಂಬ ಚೆನ್ನಾಗಿ ಮಾತಾಡ್ದವ್ರು.
Okay madam, thank you so much ಅಂದ್ಬಿಟ್ಟು ಮಾತಾಡೋದಕ್ಕೆ.
ಅಯ್ಯೋ thanks ಅಪ್ಪ, ತುಂಬ thank you very much.
Well, ಬೊಂಬಾಟಾಗಿರೋ ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ ಮುಗಿಸ್ತಾ ಮುಂದಿನ ಸಕ್ಕದಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನೀವು ಡೀಲ್ ಕಳಿಸಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. Love you all, take care, bye, Jai Hind, Jai Karnataka ಮಾತೆ.
R J Sunil prank calls.